बोलो भारत माता की जय। बोलो भारत माता की जय। वंदे मातरम। वंदे मातरम। ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಹಾನ್ ಸಾಧ್ವಿ ಮಹಾಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮ ಮಾತೆಯನ್ನು ನನ್ನ ಮನದಲ್ಲಿ ನೆನೆಯುತ್ತಾ, ಇವತ್ತಿನ ದಿವಸ ಈ ಚುನಾವಣೆಯ ಫಲಿತಾಂಶ ಬಂದಿದೆ. ಈ ಫಲಿತಾಂಶದಲ್ಲಿ 1 ನಂಬರ್ ವಾರ್ಡ್ದಿಂದ ಸಂಜೀವ್ ರೆಡ್ಡಿ ಕುದಿಗೆ, ಸಂಗಮ್ಮ ಕೋಳಿ, ಅನ್ನಪೂರ್ಣ ಮುಕ್ಕಿಂದ್ರಾವ್, ನಮ್ಮ ಮೂವರನ್ನು ನೀವು ಪ್ರಚಂಡ ಬಹುಮತದಿಂದ ಆರಿಸಿದಿರ. ಇದಕ್ಕಾಗಿ ನಾನು ಮತ್ತು ನಮ್ಮ ಇಬ್ಬರು ವತಿಯಿಂದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ, ಅಭಿನಂದನೆಗಳು ಸಲ್ಲಿಸ್ತೇನೆ. ಈ ವಿಜಯವು ಒಂದು ಬಡ ಕುಟುಂಬದಿಂದ ಬಂದಂತ ನನ್ನನ್ನು, ಈ ವಿಜಯ ಅಹಂಕಾರದ ವಿರುದ್ಧ ಬಂದಂತ ಜಯ. ಯಾವಾಗಲೂ ರಾಜಕೀಯದಲ್ಲಿ ಅಹಂಕಾರ ಮಾಡಬಾರದು ಅನ್ನೋದು ನೀವೆಲ್ಲರೂ ತೋರಿಸಿಕೊಟ್ಟಿದ್ರೆ ನಿಮ್ಗೆಲ್ಲರೂ ತುಂಬಾ ಧನ್ಯವಾದಗಳು, ಕೃತಜ್ಞತೆಗಳು. ನನ್ನ ಮೇಲೆ ನೀವು ತೋರಿಸಿದಂತ ಈ ವಿಶ್ವಾಸವನ್ನು ನಾನು 5 ವರ್ಷದಿಂದಂತೆ ಸೋತು 5 ವರ್ಷ ಊರಿಗಾಗಿ ನಾನು ಏನು ಸ್ವಲ್ಪ ಟೈಮ್ ಕೊಟ್ಟೆ, ಈಗ ಸಂಪೂರ್ಣವಾಗಿ ಸಮಯ ಕೊಡಲು ನೀವು ನಮಗೆ ಅವಕಾಶ ಮಾಡಿಕೊಟ್ಟಿದ್ದೀರ. ನಿಮ್ಮ ಈ ಋಣವನ್ನು ನಾನು ಕೆಲಸ ಮಾಡಿ ತೀರಿಸುತ್ತೇನೆ ಅಂತಂದು ಹೇಳಿ ನಿಮ್ಮಲ್ಲಿ ಕೇಳಿಕೊಳ್ತೇನೆ. ವಿಜಯ ಬಂದಾಗ, ಗೆಲುವು ಬಂದಾಗ ಅಹಂಕಾರ ಪಡುವುದು, ಸೋತವರು ಕುಗ್ಗಬಾರದು. ಗೆಲುವು ಜವಾಬ್ದಾರಿ ಹೆಚ್ಚು ಮಾಡುತ್ತದೆ, ಸೋಲು ಪಾಠ ಕಲಿಸುತ್ತದೆ. ಸೋತವರು ಕೂಡ ನಮ್ಮ ಸಹೋದರರೇ, ಯಾರು ಕೂಡ ನೀವು ಕುಗ್ಗಬಾರದು. ಈ ಊರಿನ ಅಭಿವೃದ್ಧಿಗಾಗಿ ನಾವೇನಾದರೂ ಕೆಲಸ ಮಾಡಲಿಲ್ಲ ಅಂದ್ರೆ ನೀವು ನಮ್ಗೆ ಅಪೋಸಿಷನ್ ಪಾರ್ಟಿ ಇದ್ದಾಗೆ ನೀವು ನಮ್ಗೆ ಕೇಳಬೇಕು. ನೀವು ಕೇಳಲಿಲ್ಲ ಅಂದ್ರೆ ನಾವು ಮಾಡೋದಿಲ್ಲ. ವಿಶೇಷವಾಗಿ ವಿಜಯಸ್ವಾಮಿ ಅವರಿಗೆ, ಗುರಪ್ಪ ಜವಳಗಿ ಅವರಿಗೆ, ಟೋಟಲ್ ವಾರ್ಡ್ ನಂಬರ್ 1 ನಲ್ಲಿ ಯುವಕರು, ನೀವು ಯಾವ್ದಾದ್ರು ಕೆಲಸ ಇಲ್ಲಂದ್ರೆ ನಮಗೆ ಟಚಿಂಗ್ ಅಲ್ಲಿ ಇರಬೇಕು. ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಕೆಲಸಕ್ಕೆ ಮಾತ್ರ ಟಚಿಂಗ್ ಇರಬೇಕು. ಬೇರೆ ಏನಾದರೂ ತಗೊಂಡು ಬಂದು ಹಾಗೆ ಹೀಗೆ ನಾವು ಗೆದ್ದಿಸ್ತೀವಿ, ನೀವು ಮಾಡಿದ್ರಿ, ಅದು ಮಾಡಿಲ್ಲ, ಇದು ಮಾಡಿಲ್ಲ, ಅದು ನಡೆಯೋದಿಲ್ಲ. ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ್ದಾದ್ರು ಕೆಲಸ ಬಂದ್ರೆ ಯಾಕೆ ನಿಂತಿತ್ತು, ಯಾಕೆ ಮಾಡ್ತಾ ಇಲ್ಲ ನೀವು ಅಂಬ ಹಕ್ಕು ನಿಮಗಿದೆ. ನೀವು ಪ್ರತಿಯೊಬ್ಬರು ಕ್ಯಾಂಡಿಡೇಟ್, ನಾವೊಬ್ಬನೇ ಕ್ಯಾಂಡಿಡೇಟ್ ಇಲ್ಲ. ಅದಕ್ಕಾಗಿ ನಮ್ಮ ಹಿಂದೆ ನಿಮ್ಮ ಸಹಕಾರ ಇದ್ದರೆ ಮಾತ್ರ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ. ಸತತವಾಗಿ 10, 20, 20 ವರ್ಷ ಮಾಡ್ರಿ, ಪಂಚಾಯತಿಯಲ್ಲಿ 20 ವರ್ಷ ಡ್ಯೂಟಿ ಮಾಡಿ ಅಲ್ಲಿನ ಆಗು ಹೋಗುಗಳು ಅವರಿಗೆ ಎಕ್ಸ್ಪೀರಿಯನ್ಸ್ ಇದ್ದ ಅವರ ಮನೆಯವರನ್ನು ನೀವು ಗೆಲ್ಲಿಸಿದರ, ಇದು ಕೂಡ ಸಂತೋಷದ ವಿಷಯ. ಏಕಂದ್ರೆ ನಮಗೆ ಒಳಗಿನ ಗೊತ್ತಾಗಲ್ಲ, ಎಲ್ಲಿನ ಬಜೆಟ್ ಎಕಡೆ ಬರುತ್ತೆ ಏನಿಲ್ಲ, ಅವರು ನಮಗೆ ಮಾರ್ಗದರ್ಶಕರಾಗಿರ್ತಾರೆ. ಇದು ಒಂದು ಸಂತೋಷದ ಸುದ್ದಿ. ದಯವಿಟ್ಟು 1 ನಂಬರ್ ವಾರ್ಡ್ ಊರಿನ ಅಭಿವೃದ್ಧಿಯಾಗಿ ನಾವೆಲ್ಲರೂ ಶ್ರಮಿಸ್ತೇವೆ ಎಂದು ಮಾತು ಕೊಡ್ತೇನೆ. ಯಾವುದೇ ಸುಳ್ಳು ಹೇಳೋದು, ಪಂಚಾಯತ್ನಲ್ಲಿ ಹಾಂಗ್ ಬಂದಿಲ್ಲ ಹಿಂಗ್ ಬಂದಿಲ್ಲ, ಸುಳ್ಳು ಆ ನೆಪ ನಿಮಗೆ ನಾನು ಹೇಳಲ್ಲ. ನೀವೆಲ್ಲರೂ ಧೋಂಡಿಬಾ ಎಲ್ಲ ಯುವಕರು ಸ್ವಲ್ಪ ಕುಡಿತದಿಂದ ದೂರ ಇರಬೇಕಾಗಿ ನನ್ನ ಕಳಕಳಿಯ ವಿನಂತಿ. ಏಕಂದ್ರೆ ನನಗೆ ಒಂದೇ ಚಡ್ಡಿ ಸಿಗ್ತಿತ್ತು, ನಾನು ಶಾಲೆ ಹೋಗೋ ಟೈಮಿನಾಗ ಒಂದೇ ಚಡ್ಡಿ ಸಿಗ್ತಿತ್ತು. ನಾವು ಕೆಲಸ ಮಾಡ್ಕೊಂಡು ಬಂದು ದುಡ್ದು ಏನಾದರೂ ಮೀಡಿಯಂ ಫ್ಯಾಮಿಲಿಯಾಗಿ ಬಂದಿದ್ದೇವೆ. ಅದೇ ತರ ನೀವು ಕೂಡ ಮುಂದೆ ಸಾಗಬೇಕು. ಒಂದು ದಿವಸ 200 ರೂಪಾಯಿ ಸರಾಯಿಗೆ, ಒಂದು ದಿವಸ 200 ರೂಪಾಯಿ, ವರ್ಷಕ್ಕೆ 72,000 ರೂಪಾಯಿ ಆಗುತ್ತೆ. ಅದಲ್ಲದೆ ನಿಮ್ಮ ಆತ್ಮವನ್ನು ಕೊಲ್ಲುತ್ತದೆ ಸಾರಾಯಿ. ಅದಕ್ಕಾಗಿ ನೀವು ಎಲ್ಲರೂ ನೀವು ನಿಮ್ಮ ತಾಯಿ ತಂದೆಯ ವಿಶ್ವಾಸವನ್ನು ಗಳಿಸಬೇಕೆಂದು ವಾರ್ಡ್ ನಂಬರ್ 1 ಎಲ್ಲ ಯುವಕರಲ್ಲಿ ನನ್ನ ಕಳಕಳಿಯ ಬೇಡಿಕೆ, ಕಳಕಳಿಯ ವಿನಂತಿ. ಈ ವಾರ್ಡ್ ನಂಬರ್ 1 ಇಲ್ಲಿನಿಂದ ವಾರ್ಡ್ ನಂಬರ್ 1 ಎಲ್ಲ ಕಷ್ಟಗಳು ಸುಖಗಳು ನನ್ನದಾಗಿರುತ್ತವೆ. ನಾನು ನಿಮಗೆ ವಿಶ್ವಾಸ ಕೊಡ್ತೇನೆ. ಯಾವುದೇ ಕಾರಣಕ್ಕಾಗಿ ಯಾರ ಮೇಲೆ ಕಮ್ಜೋರ್ ಇದ್ದಿನ ಮನುಷ್ಯ ಮೇಲೆ ಅತ್ಯಾಚಾರ ಮಾಡೋದಾಗಲಿ ಬೈಯೋದಾಗಲಿ ಏನು ಮಾಡಬಾರದು. ಅದಕ್ಕಾಗಿ ನಾನು ನಿಮ್ಮ ಹಿಂದ್ಗಡೆ ನಿಲ್ತೀನಿ ಅಂತ ಹೇಳಿ ಎರಡು ಮಾತು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.